ಮಾತನಾಡ್ತೇವೆ ಅನ್ನುವಂಥದ್ದು.
ಅವ್ರು ಹೇಳಿದಾರೆ, ಅವರು ಎ I C C ಅಧ್ಯಕ್ಷ ಆಗಿದ್ದಾರೆ.
ಲೋಗೋ ಇಳಿಸಿ ಸುವರ್ಣ.
ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ನಾಯಕರು, ಎ I C C ಅಧ್ಯಕ್ಷ ಆಗಿದ್ದಾರೆ. ಅವರು ಹೇಳಿರೋದು ನಾನು ಗಮನಿಸಿದ್ದೀನಿ. ನಾನು ಅವ್ರು ಕರ್ದು ಮಾತಾಡ್ತೀನಿ ಅಂತ ಹೇಳವ್ರೆ, ಕರ್ದು ಮಾತಾಡ್ತಾರೆ.
ಸರ್, आज बहुत सारे
ಸರ್, ನೀವು
ಅಮ್ಮ,
वोक्कलिगा लीडर्स प्रोटेस्ट कर रहे हैं सर। आज बहुत सारे वोक्कलिगा ಇದೇ ಸ್ಪಷ್ಟತೆಯನ್ನ ಹಿಂದೆಯೂ ಕೂಡ ನಾಯಕರು ಕೇಳಿದ್ರು.
ಒಂದ್ ನಿಮಿಷ ಅಮ್ಮ, ಒಂದ್ ಹಾ
ತಡವಾಯ್ತು ಅಂತ ಅನ್ನಿಸ್ತಿಲ್ಲ. ಇಷ್ಟೆಲ್ಲ ರಂಪ ಆದ್ಮೇಲೆ ಅವರನ್ನ ಕರೆಯುವ ಕರೆದು ಮಾತನಾಡ್ತೀವಿ ಅನ್ನುವಂಥದ್ದು ಎಷ್ಟರ ಸರಿ?
ಈಗ ಶೀಘ್ರದಲ್ಲೇ ಹೈಕಮಾಂಡ್ ಕರೀತಾರಂತ
ಸರ್, ಮೊನ್ನೆ
ಸುವರ್ಣ ಲೋಗೋ ಸರ್,
ಭಾವಿಸ್ತೀನಿ.
ನೀವು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿದ್ರಲ್ಲ, ಯಾವ ವಿಚಾರಕ್ಕೆ ಸರ್?
आज बहुत सारे वोक्कलिगा लीडर्स
ಏನಿಲ್ಲ, ನಮ್ಮ ನಾಯಕರು ಅವರು ಅಧ್ಯಕ್ಷರಿದ್ದಾರೆ.
ಸರ್, ಆಯ್ತು ಸರ್, ಯಾವತ್ತೂ ಇಲ್ಲದ್ದು ಏಕಾಏಕಿ ಭೇಟಿ ಮಾಡಿದ್ರೆ ಒಂದ್ ಸ್ವಲ್ಪ
ಕೆ ಕೆ ಪಿ ಇಲ್ಲ ಇಲ್ಲ, ಒಂದ್ ನಿಮಿಷ. ಕೆ ಪಿ ಕೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ನಮ್ಮ ನಾಯಕರಿದ್ದಾರೆ.
ಡೌನ್ ಮಾಡ್ರಪ್ಪ.
ಅವ್ರು ಒಂದಿಲ್ಲ, ತಿಂಗಳಲ್ಲಿ ಹತ್ತು ಸತಿ ಭೇಟಿ ಮಾಡ್ತೀನಿ. ಒಂದ್ ಸತಿ ಭೇಟಿ ಮಾಡಿದಕ್ಕೆ ಮಾಧ್ಯಮದವರು ಸುದ್ದಿ ಮಾಡ್ಬಿಟ್ರೆ ನಾನೇನ್ ಮಾಡಕ್ಕಾಗ್ತದೆ ಅದಕ್ಕೆ?
ನಮ್ ಕಣ್ಣಿಗೆ ಒಂದೇ ಸರಿ ಸರ್ ಕಂಡಿದ್ದು.
ಇಲ್ಲ, ನೀವು ಅದಕ್ಕೆ ಹೇಳ್ತಾ ಇರೋದು. ಈಗ ನಿಮ್ಗೆ ಇವತ್ತು ಕಾಣ್ತಾ ಇದ್ದೀವಿ ನಾವು. ಹತ್ತಾರು ಬಾರಿ ನಾನು ತಿಂಗಳಲ್ಲಿ ಕನಿಷ್ಠ ಹತ್ತು ಸತಿ ಅವ್ರನ್ನ ಭೇಟಿ ಮಾಡ್ತೀನಿ ನಾನು.
ಸರ್, ಈಗ
ನನಗೆ ಇಲ್ಲಿ ಇರೋಕ್ಕೂ
ಪವರ್ ಶೇರಿಂಗ್ ಬಗ್ಗೆ ಒಪ್ಪಂದ ಆಗಿತ್ತಾ ಸರ್?
सर, ये क्राइसिस सॉल्व हो जाएगी जमीर साहब?
ಒಪ್ಪಂದ ಒಪ್ಪಂದ ಏನಾದ್ರು ಆಗಿತ್ತಾ ಸರ್ ಆತರ?
ಪವರ್ ಶೇರಿಂಗ್ ಬಗ್ಗೆ ಒಪ್ಪಂದ ಆಗಿತ್ತಾ?
ಕೇಳ್ರಿ ಅಲ್ಲಿ, ಅದು
ಡಿ ಕೆ ಶಿವಕುಮಾರ್ ಅವರು ಒಂದು ಟ್ವೀಟ್ ಮಾಡಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಪದೇ ಪದೇ ಆ ಮಾತನ್ನ ಹೇಳ್ತಾರೆ, ಟ್ವೀಟ್ ಅನ್ನು ಮುಖ ಮಾಡಿ.
ಶಿವಕುಮಾರ್ ಅವ್ರು ಹೇಳಿದಾರಾ?
ಹೌದು ಸರ್,
ಹೌದು ಸರ್, ನಾಲ್ಕು
ಹೌದೌದು,
ಶಿವಕುಮಾರ್ ಅವ್ರು ಶಿವ್
ಅಲ್ಲ ಸರ್, ನಾಲ್ಕು
ನಾಲ್ಕು ನಾಲ್ಕೈದು ಜನಗಳ ಮಧ್ಯೆ
ಹೇಳಿದ್ದಾರೆ ಸರ್. ಕೊಟ್ಟ
ಗೋಡೆಗಳ ಮಧ್ಯೆ
ವ್ಯಾಪಾರ
ಮಾತನ್ನ ಉಳಿಸ್ಕೊಳ್ಳೋದು
ನಡೆದ ಗುಟ್ಟಿನ
ಆಗಿರೋದು ಗುಟ್ಟದ
ಈಗ
ವ್ಯವಹಾರ ಇದು ಅಂತ ಹೇಳಿದ್ದಾರೆ.
ಪ್ರಪಂಚದಲ್ಲಿ ಅತಿ ದೊಡ್ಡ ಶಕ್ತಿ ಅಂತ ಹೇಳಿದ್ದಾರೆ ಸರ್.
ಆ ವಿಚಾರ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಗೊತ್ತಿದೆ, ವೇಣುಗೋಪಾಲ್ ಸರ್ ಗೊತ್ತಿದೆ, ಸುರ್ಜೇವಾಲ್ ಗೊತ್ತಿದೆ, ಮುಖ್ಯಮಂತ್ರಿ ಗೊತ್ತಿದೆ. ಆ ಪ್ರಶ್ನೆ ನನ್ ಕೇಳಿದ್ರೆ ನೀವು ನಾನೇನು ಹೇಳಿ ಅದಕ್ಕೆ?
ಅಲ್ಲ, ಈಗ ಸಿದ್ದರಾಮಯ್ಯ ಅವರು ಮುಂದುವರಿಬೇಕಾ ಅಥವಾ ಡಿ ಕೆ ಶಿವಕುಮಾರ್ ಅವರು ಹಸ್ತಾಂತರ ಮಾಡ್ಬೇಕಾ ಸರ್?
ಈಗ ನಾನು ಹೇಳ್ತಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ನಾನು ಅವತ್ತಿಂದ ಒಂದೇ ಮಾತು ನಂದು, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ.
ಎಲ್ಲಿ ಹಿಡ್ಕೊಂಡು ಬಿಡ ಹಿಡಿ.
ಆ ಕುರ್ಚಿಯಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವ್ರು ಕೂತಿದ್ದಾರೆ.
ಅಯ್ಯೋ, ನಂದು ಈ ಕಡೆ ಕ್ಯಾಮ್ರಾ ಬೇರೆ ಇದೆ, ನಂದು ಯಾರು ಇರಲಿಲ್ಲ.
ಅವ್ರು ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ತಾರಂತ ಭಾಳ ಸತಿ ನಾನು ಹೇಳಿದ್ದೀನಿ. ಆದರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಪಕ್ಷ.
ನಾನು ಸ್ವಲ್ಪ
ಈಗ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ಳೋದು ಅದೆಲ್ಲ ಅದಕ್ಕೆಲ್ಲ ನಾವು ಬದ್ಧ. ಅವ್ರಿಗೆ ಗೆರೆ ಹಾಕಿದ್ ನಾವು ಗೆರೆ ಡಟಲ್ಲ.
ನಾಯಕತ್ವ ಬದಲಾವಣೆ ಅಂದ್ರೂ ಕೂಡ ಜಮೀರ್ ಅವರು ಹೈಕಮಾಂಡ್ ಮಾತಿಗೆ ಬದ್ಧ.
ಕೇಳ್ರಿ, ಈಗ ನಾವೆಲ್ಲ ಒಂದು ನಿಮಿಷ, ನಾವು ಹೈಕಮಾಂಡ್. ನಾನು ಹೇಳ್ತೀನಲ್ಲ, ಆ ಪ್ರಶ್ನೆನೇ ಆ ಪ್ರಶ್ನೆನೇ ಉದ್ಭವ ಆಗಲ್ಲ.
ವೈರ್ ಬಿಡಿ.
ಸರ್, ಹೈಕಮಾಂಡ್ ಭೇಟಿ ಮಾಡ್ತೀರಾ ಸರ್ ತಾವೇನಾದ್ರು?
ಸಿದ್ರ ಆ ಪ್ರಶ್ನೆನೇ ಉದ್ಭವ ಆಗಲ್ಲ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ.
high command.
Sir, according to you.
ಸ್ವಲ್ಪ ಜಾಗ ಮಾಡಿ, ಬನ್ನಿ, ಸ್ವಲ್ಪ ಜಾಗ ಮಾಡಿ.
ತಗೋ ತಗೋ ತಗೋ.